ನೆಣೆ ಬರುವುದು ಅಥವಾ ಗರ್ಭ ಜಾರುವುದು. ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ ನೆಣೆ ಬರುವುದು ಅಥವಾ ಗರ್ಭ ಜಾರುವುದು. ಈ ತರಹದ ಸಮಸ್ಯೆಗಳನ್ನು ಮನೆಯಲ್ಲಿರುವ ಪದಾರ್ಥಗಳನ್ನು ಬಳಸಿ ಸುಲಭ ಮತ್ತು ಸರಳ ಮನೆಮದ್ದನ್ನು ತಯಾರಿಸಿ ಗುಣಪಡಿಸಬಹುದು. ಬೇಕಾಗುವ ಪದಾರ್ಥಗಳು: ಒಂದು ಪೂರ್ತಿಯಾದ ಲೋಳೆಸರ ಎಲೆಯಿಂದ ತೆಗೆದ ಘನ ದ್ರವ, ಅಂದರೆ ಜೆಲ್, ಅರಿಶಿನ ಒಂದು ಚಿಟಿಕೆ, ಮುಟ್ಟಿದರೆ ಮುನಿ ಗಿಡದ ಎಲೆಗಳು ಎರಡು ಹಿಡಿ. ತಯಾರಿಸುವ ವಿಧಾನ: ಒಂದು ಪೂರ್ತಿಯಾದ ಲೋಳೆಸರದ ಎಲೆಯಿಂದ ಜೆಲ್ ಅಥವಾ ಘನವಾದ ದ್ರವವನ್ನು ತೆಗೆದುಕೊಳ್ಳಿ. ಜೆಲ್ ಅಥವಾ ಘನವಾದ ದ್ರವದ ಅಂಟುವಿಕೆ ಕಡಿಮೆ ಆಗುವವರೆಗೆ ನೀರಿನಿಂದ ತೊಳೆಯಿರಿ. ದ್ರವದ ಪ್ರಮಾಣ ಲೀಟರ್ನಷ್ಟು ಆಗುವವರೆಗೆ ನೀರು ಬೆರೆಸಿರಿ. ಲೋಳೆಸರದ ಜೆಲ್ ಅಥವಾ ಘನವಾದ ದ್ರವಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ. ಈ ಮಿಶ್ರಣವನ್ನು ಒಂದರ ಅರ್ಧ ಭಾಗಕ್ಕೆ ಇಳಿಯುವವರೆಗೂ ಕುದಿಸಿ, ನಂತರ ತಣ್ಣಗಾಗಿಸಿ. ಮುಟ್ಟಿದರೆ ಮುನಿ ಗಿಡದ ಎಲೆಗಳ ಲೇಪನವನ್ನು, ಅಂದರೆ ಪೇಸ್ಟ್ ಅನ್ನು ಪ್ರತ್ಯೇಕವಾಗಿ ತಯಾರಿಸಿಕೊಳ್ಳಿ. ಚಿಕಿತ್ಸೆ ನೀಡುವ ಕ್ರಮ: ಜಾರಿರುವ ಗರ್ಭವನ್ನು ಸ್ವಚ್ಛ ಮಾಡಿ. ಜಾರಿರುವ ಗರ್ಭದ ಮೇಲೆ ಲೋಳೆಸರದ ಜೆಲ್ಲನ್ನು ಸಿಂಪಡಿಸಿ. ಜೆಲ್ ಒಣಗಿದ ನಂತರ ಮುಟ್ಟಿದರೆ ಮುನಿ ಗಿಡದ ಎಲೆಯ ಪೇಸ್ಟನ್ನು ಹಚ್ಚಿ. ಪರಿಸ್ಥಿತಿ ಸುಧಾರಿಸುವವರೆಗೂ ಈ ಕ್ರಿಯೆಯನ್ನು ಮಾಡುತ್ತಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಇತರ ರೈತ ಬಾಂಧವರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ನಿಮ್ಮ ಅನಿಸಿಕೆ ಮತ್ತು ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.